Hi, hello my dear friends, welcome to my channel. Dear friends, ನಾವಿವತ್ತು ಜಸ್ಟ್ ಒಂದು ಆಲೂಗಡ್ಡೆ ಮತ್ತು ಒಂದು ಮೊಟ್ಟೆನ ಉಪಯೋಗಿಸಿ ಯಾವ ರೀತಿ ಒಂದು ಸೂಪರ್ ಆ್ಯಂಡ್ ಟೇಸ್ಟಿ ಆದಂತಹ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಬಹುದು ಅಂತ ನೋಡೋಣ. ತುಂಬ ವೆರೈಟೀಸ್ ಬ್ರೇಕ್ಫಾಸ್ಟು ಮಾಡ್ತಿರ್ತೀರ, ಬಟ್ ಒಂದು ಸಲ ಇದನ್ನು ಟ್ರೈ ಮಾಡಿ. ಬ್ರೇಕ್ಫಾಸ್ಟು, ಈವ್ನಿಂಗ್ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಡಯಟ್ ಮಾಡೋರಿಗೆಲ್ಲನೂ ಒಂದು ಒಳ್ಳೆ ಟೇಸ್ಟಿಯಾದಂತಹ ರೆಸಿಪಿ ಅಂತಲೇ ಹೇಳ್ಬಹುದು. ಹಾಗಿದ್ದರೆ ಈ ಒಂದು ಹೆಲ್ತಿ ಆ್ಯಂಡ್ ಟೇಸ್ಟಿ ಆದಂತಹ ರೆಸಿಪಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಬ್ಯಾಚುಲರ್ಸು, ಹೊಸ್ದಾಗಿ ಅಡುಗೆ ಮಾಡೋರು ಮತ್ತು ಮಕ್ಕಳೆಲ್ಲ ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು ಸ್ನ್ಯಾಕ್ಸು ಮತ್ತು ಬ್ರೇಕ್ಫಾಸ್ಟಿಗೆ. ಬನ್ನಿ, ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದನ್ನು ಮಾಡೋದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀವಿ. ಆದಷ್ಟು ಸಣ್ಣಗೆ ಸಣ್ಣಗೆ ಹೆಚ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ, ಒಂದು ಇಡಿಯಷ್ಟು ಕೊತ್ತಂಬರಿ, ಒಂದೆರಡು ಹಸಿಮೆಣಸಿನ್ಕಾಯಿನ ಮಾತ್ರ ತೊಗೊಂಡಿದ್ದೀನಿ. ನಂತರ ನೋಡಿ, ಒಂದು ಆಲೂಗಡ್ಡೆನ ಈ ರೀತಿ ಸಣ್ಣ ಸಣ್ಣಗೆ ತುರಿದಿಟ್ಕೊಂಡಿದ್ದೀವಿ. ನೀವು ಒಬ್ರಿಗೆ ಮಾಡ್ಕೊಳ್ಳೋದ್ರೆ ಒಂದು ಚಿಕ್ಕ ಸೈಜ್ ತೊಗೊಳ್ಳಿ, ಒಂದು ಇಬ್ರಿಗೆ ಮಾಡಬೇಕಾದ್ರೆ ಒಂದು ಸ್ವಲ್ಪ ದೊಡ್ಡ ಸೈಜ್ ಆಲೂಗಡ್ಡೆನ ಈ ರೀತಿ ತುರಿದ ಮೇಲೆ ಸಿಪ್ಪೆ ತೆಗೆದುಬಿಟ್ಟು ತುರ್ಕೋಬೇಕಾಗುತ್ತೆ. ಇವಾಗ ನಾವು ಆಮ್ಲೆಟ್ಗೆ ಯಾವ ರೀತಿ ಮಿಕ್ಸ್ ಮಾಡ್ಕೊಳ್ತೀವಿ ಅದೇ ರೀತಿ ಒಂದು ಬೌಲ್ ತಗೊಂಡು ಅದರಲ್ಲಿಗೆ ಈ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿನೆಲ್ಲ ಹಾಕಿ ನೋಡಿ, ಅದಕ್ಕೆ ನಾವು ತುರಿದಿಟ್ಕೊಂಡಂತಹ ಆಲೂಗಡ್ಡೆನ ಸೇರಿಸ್ತಾ ಇದ್ದೀವಿ. ಇದನ್ನು ಹಸಿದಿರುತ್ತೆ ಅಂತೇನಿಲ್ಲ, ಆರಾಮಾಗಿ ಫ್ರೈ ಆಗಿಬಿಡುತ್ತೆ ನಮಗೆ. ಮೊಟ್ಟೆ ಆಮ್ಲೆಟ್ ಜೊತೆನೇ ಆಲೂಗಡ್ಡೆನೂ ಈಸಿಯಾಗಿ ಫ್ರೈ ಆಗುತ್ತೆ ನಾವು ತುರಿದಿರೋದ್ರಿಂದ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಕಾರದ ಪುಡಿನ ಸೇರಿಸಿದ್ದೀವಿ. ಇನ್ನು ಸ್ವಲ್ಪ ಪೆಪ್ಪರ್ ಪೌಡರ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ಪೈಸಿ ಇಷ್ಟಪಡೋರು ಗರಂ ಮಸಾಲೆನ ಸೇರಿಸ್ಕೋಬಹುದು. ಇವಾಗ ಇದಕ್ಕೆ ನಾನು 2 ಎಗ್ಗನ್ನು ಸೇರಿಸ್ತಾ ಇದ್ದೀನಿ. ಸೊ ಇದು ಇಬ್ಬರಿಗೆ ಆಗಬಹುದು. 2 ಎಗ್ ಹಾಕಿದ್ರೆ ಇಬ್ಬರಿಗಾಗುತ್ತೆ. ನೀವು ಇನ್ನೂ ಒಬ್ರಿಗೆ ಬೇಕಾದರೆ ಇನ್ನೂ ಒಂದು ಮೊಟ್ಟೆ ಸೇರಿಸಿದ್ರೆ 3 ಜನಕ್ಕೆ ಬ್ರೇಕ್ಫಾಸ್ಟ್ ರೆಡಿ ಆಗುತ್ತೆ ನಿಮಗೆ. ಇದು ತುಂಬ ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಲೂಗಡ್ಡೆ ತುಂಬ ಮಕ್ಕಳಿಗೆ ಎಲ್ಲ ತುಂಬ ಒಳ್ಳೆಯದು. ಮತ್ತು ಇದರ ಜೊತೆ ಎಗ್ ಸೇರಿಸೋದ್ರಿಂದ ಇನ್ನೂ ತುಂಬ ಒಳ್ಳೆಯದು. ಕೆಲವ್ರಿಗೆ ಈ ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನಿಸ್ಬೋದು, ಬಟ್ ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಕಳು ಮತ್ತೆ ಪದೇ ಪದೇ ಕೇಳಿ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನಾವು ಯಾವುದೇ ರೀತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ, ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಜಸ್ಟ್ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನೋಡಿ, ಈ ರೀತಿ ನಾನೊಂದು ಸೌಟಷ್ಟು ತೊಗೊಂಡು ಇದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಾವು ಆಮ್ಲೆಟ್ ಹಾಕ್ಕೊಳ್ಳೋ ಥರನೇ ಇದನ್ನು ಜಸ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ಏನಾದರೂ ಲಿಡ್ ಕ್ಲೋಸ್ ಮಾಡಿ, ಚೆನ್ನಾಗಿ ಉಬ್ಬಿ ಬರುತ್ತೆ ಇದು. ಆವಾಗ ನೋಡಿ, ನಾವಿವಾಗ ಜಸ್ಟ್ ಆಮ್ಲೆಟ್ ಯಾವ ರೀತಿ ರೊಟೇಟ್ ಮಾಡ್ಕೊಳ್ತೀವಿ ಅದೇ ರೀತಿ ಜಸ್ಟ್ ಇದೊಂದು ಪ್ರಯತ್ನ ನೋಡಿ, ಟ್ರೈ ಮಾಡಿದೆ ಹಂಗೆ ಏನು ರೊಟೇಟ್ ಮಾಡ್ಬೋದಂತ, ಬಟ್ ಬಂತು ಕೊನೆಗೆ. ಎಲ್ಲಿ ಬೀಳುತ್ತೋ ಕೆಳಗಡೆ ಅಂತ ಭಯ ಇತ್ತು, ಬಟ್ ಬಂತು. ನಾನಿವಾಗ ಒಂದು ಅದಕ್ಕೆ ಹಾಕಿದೆ, ಮತ್ತು ಇನ್ನೂ ಒಂದನ್ನು ದೊಡ್ಡ ಸೈಜಲ್ಲೇ ಹಾಕಿದ್ದೀನಿ. ನನಗೆ ಇವಾಗ ಜಸ್ಟ್ ಇದನ್ನು ಇಬ್ಬರಿಗೆ ಮಾಡ್ತಾಯಿದ್ರಿಂದ ನೋಡಿ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಯಿತು, ಅದಕ್ಕೆ ದೊಡ್ಡ ಸೈಜಲ್ಲೇ ಮಾಡಿದೆ. ಅದನ್ನು ಫುಲ್ ಹಾಕಿರೋದ್ರಿಂದ ಫುಲ್ ಫ್ರೈ ಎಲ್ಲ ಕವರ್ ಆಗಿದೆ. ಬಟ್ ಸಖತ್ ಟೇಸ್ಟಿಯಾಗಿತ್ತು. ಟೇಸ್ಟ್ ಅಂತೂ ಆ ಆಲೂಗಡ್ಡೆ ಎಗ್ ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಜಸ್ಟ್ ಒಂದು 10 ನಿಮಿಷಕ್ಕೆ ನಮಗೆ ಇದು ರೆಡಿ ಆಗುತ್ತೆ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಟೇಸ್ಟಿಯಾಗಿ, ತುಂಬ ಸಿಂಪಲ್ಲಾಗಿ, ಯಾವಾಗಾದರೂ ತುಂಬ ಹಸಿವಾಗ್ತಿದೆ ಅಂದ ತಕ್ಷಣ ಮನೆಗೆ ಬಂದಾಗ ತಕ್ಷಣಕ್ಕೆ ತಿನ್ನಕ್ಕೆ ಬೇಕು ಅಂದಾಗ ಜಸ್ಟ್ ಒಂದು 5 ನಿಮಿಷಕ್ಕೆ ಇದನ್ನು ರೆಡಿ ಮಾಡ್ಕೋಬಹುದು. ಇಲ್ಲ ಬೆಳಗ್ಗೆ ಟೈಮ್ ಆಗೋಗಿದ್ದಾಗ ಜಸ್ಟ್ ಬ್ರೇಕ್ಫಾಸ್ಟ್ ಫಾಸ್ಟಾಗಿ ಏನಾದರೂ ಬೇಕು ಅಂದಾಗ, ಮಕ್ಕಳಿಗೆ ಬಾಕ್ಸ್ಗೆ ಸ್ನ್ಯಾಕ್ಸ್ಗೆ ಏನಾದರೂ ಬೇಕು ಅಂದಾಗ ಖಂಡಿತ ಟಕ್ ಅಂತ ಇದನ್ನು ರೆಡಿ ಮಾಡಬಹುದು. ನೋಡಿ, ಈ ರೀತಿ ಆರಾಮ್ಸೆ ನೀವು ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಖಂಡಿತ ಫ್ರೆಂಡ್ಸ್, ಒಂದು ಸತಿ ನೀವು ಟ್ರೈ ಮಾಡಿದ್ದೀರಂದರೆ ಪದೇ ಪದೇ ಮಾಡೇ ಮಾಡ್ತೀರಾ. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಮ ಕಾಮೆಂಟ್ಸ್ ಏನೇ ಇದ್ದರೂ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. Thank you for watching this video. Bye.